ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಚಿತ್ರದುರ್ಗ ತಾಲೂಕಿನ ಹಾಯ್ಕಲ್ ಗ್ರಾಮದಲ್ಲಿ ಹನ್ನೆರಡನೇ ವರ್ಷದ ರಾಮಲಿಂಗೇಶ್ವರ ರಥೋತ್ಸವ ಭಕ್ತಾದಿಗಳ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಜರುಗಿತು. ರಥವು ಪಾದಗಟ್ಟೆವರೆಗೂ ಹೋಗಿ ದೇವಸ್ಥಾನ ಮುಂದಕ್ಕೆ ಹಿಂದಿರುಗಿತು. ಹೂವುಮಾಲೆಗಳಿಂದ ಕಂಗೊಳಿಸಿದ ರಥೋತ್ಸವವನ್ನು ಭಕ್ತರು ಹಣ್ಣು ಕಾಯಿ ಸಮರ್ಪಿಸಿದರು. ರಾಮಲಿಂಗೇಶ್ವರನಿಗೆ ಜೈಘೋಷ ಹಾಕಿದರು. ರಥೋತ್ಸವಕ್ಕೆ ರಾಮಲಿಂಗೇಶ್ವರ ವಿಗ್ರಹವನ್ನು ಇಡಲಾಯಿತು. ಹಾಯ್ಕಲ್ ಗ್ರಾಮದ ಮುಖಂಡ ಎಲ್ ನಾಗರಾಜ ರೆಡ್ಡಿ ಮಾತನಾಡಿ, ಪ್ರತಿ ವರ್ಷದಂತೆ ರಾಮಲಿಂಗೇಶ್ವರ ಜಾತ್ರೆ ಕಾರ್ತಿಕೋತ್ಸವ ಈ ವರ್ಷ ಕೂಡ ಸ್ವಾಮಿ ರಥೋತ್ಸವ ಸಡಗರ ಸಂಭ್ರಮದಿಂದ ಆಚರಿಸುತ್ತಿದ್ದೇವೆ ಎಂದರು. ಎಲ್ಲ ಜಾತಿ ಜನಗಳು ಸೇರಿ ಹಬ್ಬವನ್ನು ಆಚರಿಸುತ್ತೇವೆ. ರಾಮಲಿಂಗೇಶ್ವರ ರಥೋತ್ಸವದ ಮುಕ್ತಿ ಬಾವುಟವನ್ನು ಭರತ್ ರೆಡ್ಡಿ ಅವರು ಮೂವತ್ತು ಸಾವಿರ ರುಗಳನ್ನು ಕೊಟ್ಟು ತಮ್ಮದಾಗಿಸಿಕೊಂಡಿದ್ದಾರೆ. ರಥೋತ್ಸವ ಗ್ರಾಮದ ಪ್ರಮುಖ ರಸ್ತೆಯಲ್ಲಿ ಡೊಳ್ಳು ಕುಣಿತ, ತಮಟೆ ಮೆರವಣಿಗೆ ಮೂಲಕ ದೇವಸ್ಥಾನಕ್ಕೆ ಆಗಮಿಸಿ ಅನೇಕ ಯುವಕರು ಈ ಗ್ರಾಮದ ಸುತ್ತಮುತ್ತಲಿನ ಭಕ್ತಾದಿಗಳು ಆಗಮಿಸಿ ದೇವರ ದರ್ಶನ ಪಡೆದರು. ಹಾಗೂ ಯುವಕರು ರಥೋತ್ಸವ ಸಾಗುತ್ತಿರುವ ಮುಂದೆ ಕುಣಿದು ಕುಪ್ಪಳಿಸುತ್ತಿರುವುದು ಕಂಡುಬಂದಿತು. A to Z T V, Nayakanahatti. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.